ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ ಅಮಾವಾಸ್ಯೆ ಪೂಜೆ ಈ ಥರ ಸಿಂಪಲ್ ಆಗಿ ಮಾಡಿದ್ದೀನಿ. ಇವತ್ತು ನಮ್ಮ ದೇವ್ರ ನಶೀಬ್ ಚಲೋ ಐತ್ರಿ. ನಮ್ಮ ಯಜಮಾನ್ರು ಹೂವು ತಂದಿದಾರ ಪೂಜೆಗೆ ಅಮಾವಾಸ್ಯೆಗೆ. ಯಾವಾಗ ತರಲ್ಲ ಅವರು. ಹಿಂಗೆ ಅಪ್ರೂಪಕ್ಕೆ ಅಪ್ರೂಪಕ್ಕೆ ನಮ್ಮ ದೇವ್ರುಗಳು, ಎಲ್ಲ ದೇವ್ರುಗಳು ಹೂವು ಗಿವ್ವ ಹಾಕಿ ಪೂಜೆ ಮಾಡ್ತೀನಿ. ಸೊ ನಾಳೆಗೆ ಪಡ್ಡೆ ರೀ, ಇವತ್ತು ಅಮಾವಾಸ್ಯೆ. ಸೊ ಹಾಗಾಗಿ ಈ ಥರ ಪೂಜೆ ಆಗೈತೆ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನೆಯೊಳಗೆ. ಈ ವಿಡಿಯೋ ಒಂದಿನ ನಿಮ್ಗೆ ಲೇಟಾಗನೇ ಬರ್ತೈತಿ. ಸೊ ಅಂದ್ರೂ ಕೂಡ ಪ್ರತಿ ವರ್ಷವೂ ನಮ್ಗೆ ದಿನ ನಾವು ಮಲಗಿ ಬೆಳಿಗ್ಗೆ ಹೇಳ್ತೀವಪ್ಪ ಅಂತಂದ್ರೆ ಅದು ನಮ್ಗೆ ಪ್ರತಿದಿನವೂ ಹೊಸ ವರ್ಷನೇ ಅಂತ ಕೇಸ ಅನ್ಕೊಳುವಂಥ ದಿನಗಳಾಗಿದ್ದಾವೆ ರೀ. ಎಲ್ಲರಿಗೂ ಕೂಡ ಯುಗಾದಿ ಅಂತಂದ್ರೆ ಹೊಸ ವರ್ಷ ಅಂತೇಳಿ ನಾವು ಆಚರಿಸ್ತೀವಿ. ಸೊ ನಿಮ್ಮೆಲ್ಲರಿಗೂ ಕೂಡ ಬಾಳಲ್ಲಿ ಬೆಳಕು ಮೂಡಲಿ, ಎಲ್ಲರಿಗೂ ಒಳ್ಳೇದಲ್ಲಿ, ರಾಯರು ನಿಮ್ಮೆಲ್ಲರನ್ನು ನಮ್ಮೆಲ್ಲರನ್ನು ಕೂಡ ಕಾಪಾಡಲಿ. ಸೊ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ಸೊ ಯಾರೇ ದೇವ್ರ ಪೂಜೆ ಮಾಡಿದ್ರು ನಮಗೋಸ್ಕರ ನಾವು ನಮ್ಮ ಪ್ರೀತಿ ಪಾತ್ರರಿಗೋಸ್ಕರ ನಾವು ಬೇಡ್ಕೊತೀವಿ, ವ್ರತಗಳನ್ನು ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಪೂಜೆ ಪುನಸ್ಕಾರ ಮಾಡ್ತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅನ್ಕೋಬೇಕು ನೋಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ನಮಗೂ ನಿಮ್ಮಿಂದ ಒಂದು ಒಳ್ಳೆ ಪ್ರೋತ್ಸಾಹ, ಒಂದು ಪ್ರೀತಿ, ಸಪೋರ್ಟ ಸಿಗ್ತದ ಅಂತ ಕೇಸಿ ಅನ್ಕೊತೀನಿ. ಸೊ ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು
तसलच कर.
ತಸ್ಲಜ್ಕರ್. ಸ್ನೇಹಿತರೆ, ಇವತ್ತಿನ ನಮ್ಮ ಅಡಿಗೆ ತೋರಿಸ್ತೀನಿ ರೀ. ಇದು ನಿನ್ನಿದ್ರಿ ಫ್ರೆಂಡ್ಸ, ಮಾವಿನಕಾಯಿ ಚಟ್ನಿ. ಸೊ ಮೊಸರು ತೊಂಬಂದರ ಕೋಸಂಬರಿ ಮಾಡೋದೈತೆ ಆ್ಯಕ್ಚುಲಿ. ಸೊ ಕೋಸಂಬರಿ ಮಾಡೋಕೆ ಟೈಮ ಸಾಲಿಲ್ಲ ನೋಡ್ರಿ ಈ ಮಕ್ಕಳು. ಸೊ ಇವತ್ತಿಂದ ಸ್ನೇಹದ ಎಕ್ಸಾಮ್ ಮುಗ್ದು ರೀ, ಪೇಪರ್ ಮುಗ್ದು. ಸೊ ನಾಳೆಲಿಂತ ಮಗಳದು 2 ತಿಂಗಳ ಸೂಟಿ ನೋಡ್ರಿ. ಇಬ್ಬರು ಇಷ್ಟು ಬಡ್ದಾಡ್ತಾರ ಅಂದ್ರೆ ಅಷ್ಟು ಕಚ್ಚಾಡ್ತಾರ. ಇವ್ರನ್ನ ಸಂಭಾಳಿಸ್ಕೊಂಡು ಹೊರ್ಗಡೆದೆಲ್ಲ ಕೆಲಸ ಮಾಡ್ಕೊಂಡು, ಮನೆ ಕೆಲಸ ನೋಡ್ಕೊಂಡು, ಯೂಟ್ಯೂಬ್ ಕೆಲಸ ಮಾಡ್ಕೊಂಡು, ಅಡ್ಗೆ ಕೆಲಸ, ಪೂಜೆ, ಇವತ್ತಂತೂ ರಗಡ್ ರಗಡ್ ಆಯಿತು. ಸೊ ಯಜಮಾನ್ರು ಬರೋಷ್ಟೊತ್ತಿಗೆ ನಾನು ಅನ್ನ ಮತ್ತು ಸಾಂಬಾರು ಆಗಿತ್ತು ರೀ. ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ, ಅದು ಅನ್ಸಿನ ಮ್ಯಾಗ ಮತ್ತು ಚಪಾತಿ ಮಾಡಿದೆ, ಜೀರಾ ರೈಸ್ ಮಾಡೇನಿ ರೀ ಫ್ರೆಂಡ್ಸ. ಸ್ವಲ್ಪ ಅಕ್ಕಿನ ತೊಳೆದು ಸೈಡಿಗೆ ನೆನೆ ಇಟ್ಟಿದ್ದೆ ಒಂದು 5 ನಿಮಿಷ. ಬೇರೆ ಬೊಗಣಿ ಒಳಗೆ ಅದಕ್ಕೆ ಬೇಕಾದಂಥ ಅಳತಿ ನೀರಿಟ್ಟು ಬೇರೆ ಬೊಗಣಿ ಒಳಗೆ ಏನಪ್ಪ ಅಂತಂದ್ರೆ ಇದು ರೀ, ಕರಿಕಾಳ ಮತ್ತು ಲವಂಗ, ಎಣ್ಣೆಯೊಳಗೆ ಒಗ್ಗರಣೆ ಹಾಕಿದ್ದೀನಿ ರೀ, ದಾಲ್ಚಿನ್ನಿ, ಇವ ಏನು ಹೇಳಕತ್ತೀವ, ಬಿರಿಯಾನಿ ಎಲೆ ರೀ, ಜೀರಿಗೆ, <laughs> ಆಮ್ಯಾಗ ಚಕ್ಕಿ ರೀ, ಲವಂಗ, ಮೆಣಸು ಇವೆಲ್ಲನ ಹಾಕಿ ಒಗ್ಗರಣೆ ಹಾಕಿ ಆಮೇಲೆ ಅದು ಏನು ಸೈಡಿಗೆ ಇಟ್ಕೊಂಡಿದ್ದು ನೋಡ್ರಿ ಅಕ್ಕಿ ತೊಳೆದ, ಅದನ್ನು ಡೈರೆಕ್ಟ್ ಅದ್ರಾಗ ಸುರಿದು ಕುದಿಯಕ್ಕೆ ಇಟ್ಟಿದ್ದೆ ನೋಡ್ರಿ. ಸೊ ಕೊತ್ತಂಬರಿನೂ ಕೂಡ ಹಾಕೋಬೋದು. ನಾನು ಇದು ಮಾಡೀನಿ ರೀ, ದಾಲ್ ಮಾಡೀನಿ, ದಾಲ್ ಚಾವಲ್ ಅಂತಾರಲ್ಲ ಆ ಥರ ಮಾಡೀನಿ ಜೀರಾ ರೈಸ್ ಜೊತೆಗೆ. ಈ ಥರ ನೋಡ್ರಿ.
ಕೆಂಪು ಮೆಣಸು ಇದು ಬ್ಯಾಳೆ ಕುದಿಯತ್ನ್ಯಾಗ ಬ್ಯಾಳೆ ತೊಳೆದು ಅದಕ್ಕೆ ಒಂಚೂರು ಅರಿಶಿನ ಮತ್ತು ಆಮೇಲೆ ಸ್ವಲ್ಪ ಎಣ್ಣೆ, ಆಮೇಲೆ ಕರಿಬೇವು, ಟಮಾಟಿ ಹೋಳು ಹಾಕಿದ್ದೆ ನೋಡ್ರಿ. ಹಾಕಿ ಚಂದ ಕುದಿಸ್ಕೊಂಡು ಒಗ್ಗರಣೆ ಹಾಕಿ ನೋಡ್ರಿ. ಮ್ಯಾಗ ಅಂದಗಡೆ ಎಲ್ಲ ಸಾರು ಕುದ್ದಾದ್ಮೇಲೆ ಕೊತ್ತಂಬರಿ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಹಾಕಿದ್ದೀನಿ. ಸೊ ದಾಲ್ ಚಾವಲ್ ಅಂತೂ ಮಸ್ತ್ ಆಗೈತೆ ನೋಡ್ರಿ. ಇದು ನಿನ್ನಿದ್ರಿ ಫ್ರೆಂಡ್ಸ, ಇನ್ನೊಂಚೂರು ಉಳ್ದೈತಿ. ಪುಂಡಿ ಪಲ್ಯ ಚಟ್ನಿ. ಸೊ ಪುಂಡಿ ಪಲ್ಯ ಚಟ್ನಿ, ಮಾವಿನಕಾಯಿ ಚಟ್ನಿ ಉಳ್ದೈತಿ. ಹಾಗೆ ಬೆಂಡೆಕಾಯಿ ಪಲ್ಯನೂ ಮಾಡೀನಿ. ಬಿಸಿ ಬಿಸಿ ಚಪಾತಿ, ಇವತ್ತು ಅಮಾಸೆ ಅಲ್ರಿ, ರೊಟ್ಟಿ ಮಾಡಂಗಿಲ್ಲ ಹಂಗಂತೇಳಿ ಚಪಾತಿ ಮಾಡೀನಿ. ಯಜಮಾನ್ರದ್ದು ಆಲ್ರೆಡಿ ಊಟ ಆಯ್ತು ರೀ. ಬಂದ ಊಟನ ನಾ ಮಕ್ಳಿಗೆ ಕೊಡಲ್ಲ, ನಾನು ಊಟನ ಅವ್ರಿಗೆ ಕೊಡ್ತೀನಿ ಯಜಮಾನ್ರಿಗೆ. ಸೊ ಸ್ವಲ್ಪ ರೆಸ್ಟ್ ತೊಗೊಳತ್ತಾರ ಕೂಲರ್ ಹತ್ರ. ಇವು ನಾವು ಮೂರು ಮಂದಿ ಊಟ ಮಾಡ್ತೀವಿ ರೀ. ಊಟ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀವಿ. ಇವತ್ತು ನಿಮ್ಮ ಮನೆಗೆ ಏನು ಅಡ್ಗೆ ಹೇಳ್ರಿ ನಮಗೆ.
ನಿಂಗೆ ಬೇಕೇನ ಬಂದ್ ಮಾಡಂತಿ ಕೂಲರ್?
ಅಯ್ ಬೇಕ್ರಿ, ಬಂದ್ ಮಾಡಿದ್ರೆ ಹೆಂಗೆ ಮನೆ ಕುಂಡ್ರು ಕೊಡ್ತದ. ಸ್ನೇಹಿತರೆ ನೋಡ್ರಿ, ಊಟದ ಎಲ್ಲರದು ಆಯ್ತು ಫ್ರೆಂಡ್ಸ. ಸೊ ಬೆಳಗ್ಗೆನೆ ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ ರೀ ನಾನು. ಅದು ಕಟ್ಕೊಂಡೀಗ ಬಿಚ್ಚೇ ಇಲ್ರಿ ನಾನು, ಯಾಕಂದ್ರೆ ಇದು ಕೂದ್ಲ ಬೇವತಿ ನೋಡ್ರಿ, ಹಂಗಾಗಿ ಸಿಗರ್ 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 ಅದಂಗಾಗಿ ಒಂಥರ ಕೆಲಸ ಮಾಡತ್ನ್ಯಾಗ ಚಿರಡಿ ಚಿರಡಿ ಬಂದಂಗೆ ಆಗುತ್ತಾ. ಸೊ ಹಾಗಾಗಿ ಮತ್ತು ಅದನ್ನ ಕಟ್ಕೊಂಡಿದ್ದೆ. ಈಗ ಊಟ ಗೀಟ ಎಲ್ಲ ಆಯ್ತು ನೋಡ್ರಿ. ಮತ್ತು ಇವಾಗೆಲ್ಲ ಅದನ್ನು ತೆಗೆದೆ ನಾನು ಒಂಚೂರು ಕೂದಲು ಜಾಡಿಸ್ಕೊಂಡ್ರಾಯ್ತು ಅಂತೇಳಿ ಹೊರಗಡೆ ಬಂದೆ ನೋಡ್ರಿ. ಭಾಂಡೆ ಆಗ್ಯಾವ್ರಿ ಫ್ರೆಂಡ್ಸ. ಮತ್ತು ನಿನ್ನೆ ನಾನು ಅಕ್ಕಿ ನೆನೆ ಇಟ್ಟಿದ್ದು ನೋಡ್ರಿ. ಮತ್ತು ಅವ್ನು ಬೆಳಗ್ಗೆ ಸ್ವಚ್ಛಗೆ ಒಂದು ಎರಡು ಮೂರು ಸರಿ ನೀರು ಬಿಟ್ಟು ತೊಳೆದು ಮತ್ತು ಇಲ್ಲೇ ಇಟ್ಟಿನ ಹೊರಗಡೆ. ಮತ್ತು ಆಮೇಲೆ ಒಳಗಡೆ ಒಯ್ತೀನಿ. ಆಮ್ಯಾಗ ನೋಡ್ರಿ, ಎಲ್ಲ ಸ್ವಲ್ಪ ಭಾಳ ಯೂಸ್ ಆಯ್ತು ರೀ ಇದು ಈ ಥರ ನಾನು ಸುತ್ತಿದ್ದು. ಯಾಕಂದ್ರೆ ಇದು ಹೆಂಗೆ ಇದ್ರದ್ದು ಮಣ್ಣಿನ ಅರಿವಿನೇ ಐತಿ, ತಣ್ಣಗೆ ನಾರ್ಮಲ್ ಆಗೇ ಆಗ್ತಾವ ಅಂತೇಳಿ ನಾನೇನೈತಿ ಹಂಗೆ ಅದನ್ನು ಸುತ್ತಿದ್ದಿರಲಿ ರೀ. ಬಟ್ ಈಗ ಜಳ ಅಂದ್ರೆ ಯಾವ ಪರಿ ಐತಿ ನೋಡ್ರಿ, ಆ ಪರಿ ಐತಿ. ಸೊ ಹಾಗಾಗಿ ಸ್ವಲ್ಪ ಈ ಥರ ಹಾಕಕತ್ತೀನಿ ಒಂದೊಂದು ತಾಸಿಗೆ ಒಂದೊಂದು ತಾಸಿಗೆ ಒಂದೊಂದು ಎರಡು ಮೂರು ವಾಟಿ ಈ ಥರ ಹಾಕಿದ್ನಪ್ಪ ಅಂತಂದ್ರೆ ಚಂದಾಗ ಕೋಲ್ಡ್ ಇದ್ದು ಕೋಲ್ಡೇ ಇರ್ತಾವೆ ರೀ ನೀರು. ಕೂಲರಿಗೆ ನೀರು ಹಾಕೋದು ನಡ್ದದ ಈಗ ಅಪ್ಪ ಮಕ್ಕಳದು.
ಬಂದ್ ಮಾಡು.
ನಿನ್ನೆ ನೈಟ್ ಮತ್ತೆ ನೀರು ಬಂದಿವ್ರಿ, ನಿನ್ನೆ ನೀರು ತುಂಬಿದ್ವಿ. ಸೊ ಚಂದನ್ ನೀರು ಹೋಗೋದು ಬರ್ದು ಹೋಗೋದು ಬರ್ದು ಅದು ಸಣ್ಣದ ಮಾಗಿ ಮತ್ತೆ ನೀರು ತುಂಬಿದ್ವಿ. ಮತ್ತು ರಾತ್ರಿ ಬಿಟ್ಟಿರೋದು ಫ್ರೆಂಡ್ಸ, 11 11 ಇರ್ತಾನೆ ನೀರಿದ್ದು ನೋಡ್ರಿ. ಸೊ ಹಂಗಾಗಿ ಮತ್ತೆ ಪೈಪ್ ಹಿಡಿದು ಎಲ್ಲ ಕಡೆ ನೀರು ಬಿಟ್ಟೆ ನಾನು. ಮತ್ತೆ ಹಿಂದಗಡೆ ಸ್ವಲ್ಪ ತಂಪು ಇರ್ತದೆ ನೋಡ್ರಿ, ಹಾಗಾಗಿ ಹುಡ್ಗಿದ್ದೆ. ಮತ್ತು ನೀರು ಇರಲ್ಲ ಸ್ವಲ್ಪ. ಮತ್ತು ಹಿಂದಗಡೆ ಸಾಯಂಕಾಲ ಸೊ ಎಲ್ಲ ಕಡೆ ಈ ನಿಂತ ನೀರನ್ನು ಕಡ್ಡಿ ಬರಗಿಲ್ಲ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಕೈ ಆಡ್ಸಿದ್ನಂದ್ರೆ ಎಲ್ಲ ಕಡೆ ನೀರು ಸ್ಪ್ರೆಡ್ ಆದಂಗೆ ಆಗ್ತಾವ, ಧೂಳು ಕಮ್ಮಿ ಆಗುತ್ತೆ. ಮತ್ತು ಕಾದಿರ್ತೈತಿ ನೋಡ್ರಿ, ಒಂದು ಸ್ವಲ್ಪ ಪರವಾಗಿಲ್ಲ ನಂಗೆ ಅಂತ ಅನಿಸ್ತೈತಿ. ಆದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಉಪಯೋಗ ಇಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಅವು ಮತ್ತಿಟ್ಟು ಇಲ್ಲ ಜಳ ಎದ್ದಂಗೆ ಆಗ್ಬಿಡುತ್ತೆ. ಹಾಗೆ ನೋಡ್ರಿ, ಇಲ್ಲೆಲ್ಲ ನಿನ್ನ ನೀರನ್ನು ಬಂದಿದ್ದು ತೊಳೆದೀನಿ, ರಾತ್ರಿ ನೀರು ಬಿಟ್ಟಿದ್ನೆ. ಸೊ ಹಾಗಾಗಿ ಶೇಂಗಾ ನೋಡ್ರಿ ಹಾಗೆ ಡೈರೆಕ್ಟಾಗಿ ನೆಲದಾಗನೇ ಹಾಕಿ ನಾನು, ಮತ್ತು ಅರ್ಬಿ ಆಗದು ಏನು ಹಾಕಿಲ್ಲ. ಇಲ್ಲಿ ನೋಡ್ರಿ ಸೊಳ್ಳೆ ನೈಟಿ ಇದನ್ನು ಈಗ ಯೂಸ್ ಮಾಡಲಾಗಿನಲ್ರಿ, ಅದನ್ನ ಒಗ್ದಿದ್ದೆ ನಾನು, ಸ್ವಚ್ಛ ಒಗೆದು ಒಣಹಾಕಿದ್ನೆ, ಒಣಗಿತ್ತು. ಇವು ಮೊನ್ನೆ ನಡ್ಬರ್ಕ್ ಯಾವಾಗೋ ಮಾಡಿದ್ದೆ ನೋಡ್ರಿ, ಈ ರೀಸೆಂಟಾಗಿ ಈ ಬ್ಯಾಸ್ಗ್ಯಾಗ ಮಾಡಿದ್ವು ಅಲ್ರಿ ಇವು ಹಪ್ಪಳ ಇವು. ಯಾಕಂದ್ರೆ ಇದು ಕಲರ್ ಹಾಕಿ ನೋಡ್ರಿ, ಇವು ಬೇರೆ ಡಬ್ಬಿ ಒಳಗಿದ್ದವ. ಸೊ ಅವು ಒಂದು ಇನ್ನೊಂದು ಸ್ವಲ್ಪ ಬಿಸಿಲಿಗೆ ಹಾಕಿದ್ನಿ ಅಂದ್ರೆ ಮತ್ತೆ ಚಲೋ ಅಂತೇಳಿ ಬಿಸಿಲಿಗೆ ಹಾಕೀನಿ ರೀ. ಅದ್ರ ಬಿಳಿವು ಜೀರಿಗೆವು ಮತ್ತು ಸ್ವಲ್ಪ ಕಲರಿನೂ ಅದಾವೆ ಇದ್ರೊಳಗೆ. ಆಮ್ಯಾಗ ಇವು ಗೋಧಿದು ರೀ ಫ್ರೆಂಡ್ಸ್, ಇವು ಕುರುಡಿಗೆ ಹಳೆ ಮನೆಗಿದ್ದಾಗ ಮಾಡಿದ್ದೆ ನಾನು. ಸೊ ಅವನು ಕೂಡ ಒಂಚೂರು ತೆಗೆದು ಬಿಸಿಲಿಗೆ ಇಷ್ಟ ಉಳ್ದವ್ರಿ ಇವು. ಇವು ನೆನೆತಿ ಹಾಗೆ ಸ್ವಲ್ಪ ಬಿಸಿಲಿಗೆ ಇಟ್ರೆ ಆಯ್ತು ಅಂತೇಳಿ. ಎಲ್ಲ ಹೋದ ವರ್ಷನೂ ಅವು ಇರ್ತಾವಲ್ಲ, ಅವು ಸ್ವಲ್ಪ ಬಿಸಿಲಿಗೆ ವರ್ಷ ವರ್ಷ ಬಿಸಿಲಿಗೆ ಹಾಕ್ಕೊಂಡು ಹಾಕ್ಕೊಂಡು ಇಟ್ವಂದ್ರೆ ಅವು ಚಂದಾಗ ತಾಕಿ ಬರ್ತಾವ್ರಿ, ಹುಳ ಪಳ ಏನು ಆಗಂಗಿಲ್ಲ. ಅಲ್ಲಿ ಕಾಲು ನಿಂದ್ರಗೊಡಲಾಗೈತೆ ನೋಡ್ರಿ. ಕಾಟ ತಳಗೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೀನಿ ರೀ ಫ್ರೆಂಡ್ಸ. ಕ್ಲೀನ್ ಮಾಡ್ಕೊಂಡತ್ನಾಗ ಮತ್ತು ಅವನ್ನೆಲ್ಲನೂ ತಂದು ಹೊರಗೆ ಹಾಕೀನಿ. ಈ ಕಡೆಗೆ ನೋಡ್ರಿ ಶೇಂಗಾ ಮತ್ತು ಸಾಯಂಕಾಲ ಉರಿಬೇಕು. ಶೇಂಗಾ ಫುಲ್ ಈ ತಿಂಗಳು ಖಾಲಿ ಆಗಿದ್ದವು ರೀ. ಈ ತಿಂಗಳು 3 ಕಿಲೋ ತರಿಸೀನಿ, ಸ್ವಲ್ಪ ಖಾಲಿ ಆದ್ರೆ ಮತ್ತು ನೆಕ್ಸ್ಟ್ ತಿಂಗಳು ಅಷ್ಟೇ ತರಿಸ್ತೀನಿ. ನಮ್ಮ ಮನ್ಯಾಗ ಶೇಂಗದ್ದು ಯೂಸ್ ಮಾಡೋದು ಭಾಳ ಐತ್ರಿ. ಶೇಂಗಾ ಉಂಡೆ ಮಾಡ್ತೀನಿ, ಶೇಂಗಾ ಸಾರು, ಶೇಂಗಾದ ಚಟ್ನಿ ಕಡಿಮೆ, ಬಟ್ ಶೇಂಗಾ ಉಂಡೆ ಅಂತೂ ಮಾಡ್ತೀನಿ. ಈಗ ಇರಲಿಲ್ಲ, ಬೆಲ್ಲನೂ ಆಗಿತ್ತು ಶೇಂಗಾನೂ ಆಗಿತ್ತು, ಹಂಗಂತೇಳಿ ಮತ್ತೆ ಇವಾಗ ತರ್ಸೀನಿ. ಇವು ಮುರ್ದಿಟ್ನಿ ಅಂದ್ರೆ ಬೇಕು ಬೇಕಾದಾಗ ಉಂಡೆ ಗಿಂಡಿ ಸಾರು ಗೀರು ಪಲ್ಯ ಗಿಲ್ಯಕ್ಕೆಲ್ಲ ಪುಡಿ ಗಿಡಿ ಎಲ್ಲ ಒಮ್ಮೆ ಮಾಡ್ಕೊಳಕ್ಕೆ ಬರ್ತೈತಿ. ಸೊ ಇದ್ರ ನೀರು ತುಂಬಿಟ್ಟು ಮ್ಯಾಗ ಮುಚ್ಚಿದ್ದೀನಿ ನೋಡ್ರಿ. ಅರಿವೆ ನೀರು ಕಮ್ಮಿ ಆಗಿದ್ವಲ್ಲ, ಇದ್ರ ನೀರು ಇದ್ರಾಗ ಹಾಕೀನಿ. ಇನ್ನೊಂದು ಅರ್ಧ ಬೊಗಣಿ ಉಳ್ಕೊಂಡವ್ರಿ ಫ್ರೆಂಡ್ಸ. ಮತ್ತು ಅದು ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಖಾಲಿ ಆದವು ಅಂದ್ರೆ ಮತ್ತು ಅದನ್ನು ಹಾಕಿಬಿಡ್ತೀನಿ. ಯಾಕಂದ್ರೆ ನೀರಂದ್ರೆ ಈಗ ತುಪ್ಪ ಬಳಸೋದಂಗೆ ಆದಂಗೆ ಆಕತೈತಿ. ಕುಡಿಲಾರ್ದಕ್ಕೆ ಕುಡಿಲಿಕ್ಕಂದ್ರೂ ಮೇಳಿಲ್ರಿ. ಬ್ಯಾಸ್ಗ್ಯಾಗ ಊಟ ಕಮ್ಮಿ ಆದರೂ ನೀರಂತೂ ಜಾಸ್ತಿ ಕುಡಿಯಬೇಕು. ಅವೆರಡು ಮುಚ್ಚಿಟ್ಟು ನೋಡ್ರಿ, ಅಲ್ಲೇ ಅದಾವು. ಇವು ಖಾಲಿ ಮಾಡ್ಕೊಂಡು ಆಮೇಲೆ ಜರ್ಮನಿದಲ್ಲ ಇದು ಮೊದಲು ಖಾಲಿ ಮಾಡ್ಕೊಂಡು ಆಮೇಲೆ ಏನೈತಿ ಅದಕ್ಕೆ ಹಾಕಿದ್ರೆ ಆಯ್ತು ಅಂತೇಳಿ ನೋಡ್ರಿ. ಅದು ಹಪ್ಪಳ ಹಾಕಿದ ಡಬ್ಬಿ ಐತೆ ನೋಡ್ರಿ ಹೋದ ವರ್ಷಿಂದ. ಹೋದ ವರ್ಷ ಅಲ್ಲಿ ನಡ್ಬರ್ಕ್ ಯಾವಾಗ ಮಾಡಿದ್ದೆ ನೋಡ್ರಿ ನಾನು, ನಮ್ಮ ಚಿಕನ್ ಗುನ್ಯ ಬಂದಂಥ ಟೈಮ್ದಾಗ ನಮ್ಮ ಸಿಂಧು ಬಂದಿದ್ಲು ನೋಡ್ರಿ. ಸೊ ಹಾಗಾಗಿ ಒಗ್ಗರಣೆ ಬಾಂಡೆ ಆಗ್ಯಾವ್ರಿ. ಸೊ ಒಗ್ಗರಣೆ ಅದಾವು. ಬಿಸಿಲ ಅಂದ್ರೆ ಬಿಸಿಲ ಎಷ್ಟೈತೆ ನೋಡ್ರಿ. ಅಲ್ಲಂತೂ ಒಂದು ಸೌಂಡ್ ಜಳ ಹೊಡಿತೈತಿ. ನಾಲ್ಕೈದ್ರ ಸುಮಾರು ಒಗದು ಹಾಕಿದ್ರು ಮನಾರು ಒಂದು ತಾಸ್ನಾಗ ಒಣಗ್ತಾವು. ಹಿಂಗೇನು 6 ತನಕ ಬಿಸಿಲು ಇರ್ತೈತಿ ರೀ, 6 6 ತನಕ ಬಿಸಿಲು ಇರ್ತೈತಿ, ಬೆಳಕು ಇರ್ತೈತಿ. ಸೊ ಹಾಗಾಗಿ ಅದು ಹಂಗೆ ಬಿಟ್ಟಿನಿ. ಮಾತಾಡಕತ್ತೀನಿ ಅಂದ್ರೆ ನಾನ್ ಸ್ಟಾಪ್ ಮಾತಾಡ್ತೀನಿ ನಾನು. ಒಮ್ಮೊಮ್ಮೆ ನನಗೆ ವಿಡಿಯೋ ಎಡಿಟಿಂಗ್ ಮಾಡಾಗ ಅನ್ನಿಸ್ತಿರ್ತೈತಿ. ಸೊ ಯಾಕಂದ್ರೆ ನಮ್ಗೆ ಒಬ್ಬಳೇ ಅಲ್ರಿ ನಾನು. ಸೊ ಬೇರೆ ಏನಾದರೂ ಹಾಗೆ ವಾಯ್ಸರ್ ಕೊಡೋದಾಗಲಿ, ಮ್ಯೂಸಿಕ್ ಕೊಡ್ದಂಕರು ನನಗಂತೂ ಈ ಸದ್ಯಕ್ಕೆ ಕೆಟ್ಟ ಟೆನ್ಷನ್ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಕಾಫ್ ರೇಟ್ಗಳು ಜಾಸ್ತಿ ಬೀಳ್ತಾವ ಹಂಗಂತೇಳಿ ಮ್ಯೂಸಿಕ್ ಕೊಡೋದಕ್ಕಿಂತ ನಾವು ಡೈರೆಕ್ಟಾಗಿ ಈ ಥರ ಮಾತಾಡಿದ್ದೇನೆ ನಿಮಗೂ ಇಷ್ಟ ಆಗುತ್ತಾ. ಮತ್ತು ನಾವು ಕೂಡ ಸ್ವಲ್ಪ ಎಲ್ಲ ಮಾಡಕ್ಕೆ ನಾವು ಒಬ್ಬೇಕಿನೇ, ನನಗೂ ಸ್ವಲ್ಪ ಆರಾಮಂತ ಅನ್ನಿಸ್ತದೆ ಅಂತೇಳಿ. ಇವ್ರಿಬ್ರಿಗೆ ಈಗ ಮಕ್ಕೋಸ್ತೀನಿ ರೀ.
ನಾನು ಮಕ್ಕೋತೀನಿ ರೀ ಫ್ರೆಂಡ್ಸ, ಹಂಗಾಗಿ ಮಕ್ಕೊಂಡೆದ್ದು ಮತ್ತೆ ಸಿಗ್ತೀವಿ. ನಮಸ್ತೆ ಫ್ರೆಂಡ್ಸ್, ಸಾಯಂಕಾಲ ನೋಡ್ರಿ ಇದ್ರ ಮುಂದೆ ಮಗಳು ದೀಪದನ್ನೆಲ್ಲ ಹಚ್ಚಿದ್ರಿ. ಹಂಗೆ ನನಗೂ ಚಹಾ ಮಾಡಿಕೊಟ್ಲ. ನಮ್ಮ ಅಜ್ಜಿ ನೋಡ್ರಿ, ನಮ್ಮ ತಾಯಿಯವರಿಗೆ ಟೈಮ್ ಸರಿಯಾಗಿ ಚಹಾ ಮಾಡ್ಕೊಡ್ಲಿಕ್ಕೆ ಅದೇನೋ ಒಂಥರ ಏನೋ ಕಳ್ಕೊಂಡಂಗ, ಫ್ರೆಶ್ ವಾತಾವರಣ ಇಲ್ಲ ಅನ್ನಂಗೆ ಮಾಡ್ತಿದ್ರು. ಒಳ್ಳೆ ನಮ್ಮ ತಾಯಿಯವರು ನಮಗೂ ಕೂಡ ಹಂಗೆ ಮಾಡೋರಿ ಫ್ರೆಂಡ್ಸ. ನಾನು ಮುಂದೆ ಒಳ್ಳೆ ನನ್ನ ಮಗಳಿಗೂ ಕೂಡ ನಂಗೆ ಮಾಡ್ಕೊಳಕ್ ಆಗಂಗಿಲ್ಲ. ಸೊ ಆಕಿ ಇವಾಗ ಚಹಾ ಮಾಡೋದು ಮಸ್ತ್ ಕಲ್ತಿದ್ದಾಳ್ರಿ, ಮಸ್ತ್ ಮಾಡ್ತಾಳೆ, ನನ್ನಂಗೆ ಮಾಡ್ತಾಳೆ ಚಹಾನ. ಹಾಗಾಗಿ ಆ ಟೈಮಿಗೆ ಚಹಾ ಕುಡಿಲಿಕ್ಕಪ್ಪ ಅಂತ ಏನೋ ಒಂಥರ ಅಂತ ಅನಿಸ್ತೈತಿ. ನಿನ್ನೆ ಅಂಕೋರ್ ಪಿಲ್ಲು ಎಲ್ಲ ಹಾಲು ಕುಡಿದು ಖಲಾಸ್ ಮಾಡಿದ್ದೀನಿ ರೀ. ಒಮ್ಮೊಮ್ಮೆ ಕುಡಿಯಪ್ಪ ಅಂದ್ರೂ ಕುಡಿಯಲ್ಲ, ಬಟ್ ಸಾಯಂಕಾಲ ಟೈಮಿಗೆ ಒಂಚೂರು ಚಹಾ ಬೇಕೇ ಬೇಕು ನನಗಂತ್ರೂ. ಅದು ಇಷ್ಟ ಆಗಲ್ಲಕ್ಕ ಚಹಾ ಬೇಕು, ಇಲ್ಲಿಕಂದ್ರೆ ಏನೋ ಒಂಥರ ಕಳ್ಕೊಂಡಂಗ ಅಂತ ಅನಿಸ್ಬಿಡ್ತೈತಿ. ಹಾಗಾಗಿ ಮತ್ತೆಲ್ಲ ಎದ್ದು ಮುಖ ಗಿಖ ತೊಳ್ಕೊಂಡು ಫ್ರೆಶ್ ಆಗಿ ಚಾದೆಲ್ಲ ಕುಡ್ದಾದ್ಮ್ಯಾಗ ಮತ್ತು ಇವಾಗ ಏನಿಲ್ರಿ, ಸ್ವಲ್ಪ ಏನೋ ಸಿಂಪಲ್ ಆಗಿ ಏನೋ ಒಂಚೂರು ಅಡುಗೆ ಅದೆಲ್ಲ ಮಾಡ್ಬೇಕಂತ ಅನ್ಕೊಂಡಿನಿ. ಸೋಮವಾರ ಇವತ್ತು ಅಂದ್ರೂ ಯಜಮಾನ್ರ ಅಂಗಡಿ ಸೂಟಿ ಇದ್ದಿದ್ದಿಲ್ರಿ ಫ್ರೆಂಡ್ಸ, ಚಂತನೆ ಕೆಲಸನೇ ಇತ್ತು ಅವ್ರದ್ದು. ನಾಳೆಗೆ ಮತ್ತು ದೊಡ್ಡ ಹಬ್ಬ ನೋಡ್ರಿ, ಯುಗಾದಿ ಹಬ್ಬ. ಮತ್ತು ನಾಳೆಗೆಲ್ಲ ಅಂಗಡಿ ಫುಲ್ ರಶ್ ಇರ್ತೈತ್ರಿ. ಹಂಗಾಗಿ ಅವ್ರದ್ದೆಲ್ಲ ಮತ್ತು ಅಮಾಶಿ ಅದೆಲ್ಲ ಇರೋದ್ರಿಂದ ಸ್ವಲ್ಪ ಸಾಫ್ ಸಫಾಯಿ ಇತ್ತು. ಹಾಗಾಗಿ ಇವತ್ತು ಸೋಮವಾರ ಇದ್ರೂ ಅವ್ರಿಗೆ ರಜೆ ಇಲ್ಲ ಫ್ರೆಂಡ್ಸ. ಸೊ ಇನ್ನೂ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ ಅವರು. ಮಧ್ಯಾಹ್ನ ದಿನ ಒಂದು ಸ್ವಲ್ಪ ದಾಲ್ ಐತಿ, ಚಪಾತಿ ಅದ ಒಂದು ಎರಡು ಮೂರು, ಸ್ವಲ್ಪ ಬಿಸಿ ಅನ್ನ ಹಚ್ಬಿಡ್ತೀನಿ. ಒಂದು ನಾಲ್ಕು ಹಪ್ಪಳ ಕರಿಬೇಕಂತ ಕೇಸ್ ಅನ್ಕೊಂಡಿನಿ. ಮೊನ್ನೆ ನನ್ನ ಮದುವೆ ಆಗಿ 11 ವರ್ಷ ಆಯ್ತು ರೀ ಫ್ರೆಂಡ್ಸ. 11 ವರ್ಷದೊಳಗೆ ನಾನು ಯುಗಾದಿ ಹಬ್ಬನ ಒಂದು ವರ್ಷನೂ ನನ್ನ ತವ್ರ ಮನ್ಯಾಗ ನಾನು ಆಚರಿಸೇ ಇಲ್ಲ. ಯುಗಾದಿ ಹಬ್ಬ ಬಂದ ತಕ್ಷಣ ನಾನು ಭಾಳ ಮಿಸ್ ಮಾಡ್ಕೊಳೋದು ಅಂತಂದ್ರೆ ಬೇವು ಬೆಲ್ಲ ರೀ ಫ್ರೆಂಡ್ಸ. ಈ ಕಡೆಗೆ ಮಾಡಲ್ರಿ ಸೊಲ್ಲಾಪುರ ಕಡೆ. ಬೇವು ಬೆಲ್ಲ ಅಂತಂದ್ರೆ ಬರೀ ಹಿಂಗೆ ಬೆಲ್ಲದ ನೀರು ಪಾನಕ ಥರ ಮಾಡಿ ಮಲ್ಲಯ್ಯನ ಗುಡಿ ಅಂತ ಐತ್ರಿ ಇಲ್ಲಿ, ಅಲ್ಲಿ ಹಂಚ್ತಾರ ಬೇವಿನ ಹೂವು ಅದೆಲ್ಲನೂ ಹಾಕಿ. ಬಟ್ ನಮ್ಮ ಕಡೆಗೆ ಭಾಳ ಚಂದ ಮಾಡ್ತಾರೆ ಫ್ರೆಂಡ್ಸ. ಇಲ್ಲಿ ನಾನು ಬಂದು 11 ವರ್ಷ ಆದ್ರೂ ನಮ್ಮ ಫ್ಯಾಮಿಲಿಯಾಗ ಅದೆಲ್ಲ ಆ ಥರ ಮಾಡಂಗಿಲ್ಲ ಇಲ್ಲಿ ಗಂಡು ಮನ್ಯಾಗ. ನೀವು ಯಾರಾದರೂ ಸೊಲ್ಲಾಪುರದವ್ರಾಗಿದ್ರ, ಸೊಲ್ಲಾಪುರ ಕಡೆ ಎಲ್ದವ್ರಾಗಿದ್ರಪ್ಪ ಅಂದ್ರೆ ನಿಮ್ಮ ಮನೆಗೂ ನೀವು ಬೇವು ಬೆಲ್ಲ ಮಾಡ್ತಿದ್ರೆ ಏನೋ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ತವ್ರ ಮನೆದು ನೆನಪನ್ನ ಒಂದು ಸ್ವಲ್ಪ ಸಿಂಪಲ್ ಆಗಿ ಹೇಳ್ಕೊಂಡ್ಬಿಡ್ತೀನಿ ಈ ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಸಂಪ್ರದಾಯ ಪ್ರಕಾರ ನಾವು ಯುಗಾದಿಗ ಎಲ್ಲ ಒಂದು ಹೊಸ ಫಲ ನೋಡ್ರಿ, ಮಾವಿನಕಾಯಿ ಆಗಿರ್ಬೋದು, ಹುಂಚಿಕಾಯಿ ಆಗಿರ್ಬೋದು, ಮತ್ತೆಲ್ಲ ರೈತರೆಲ್ಲ ಕೂಡ ರಾಶಿ ಮಾಡಿರ್ತಾರ ಬೆಳೆ ಬೆಳೆದು. ಸೊ ಅದೊಂಥರ ಹಬ್ಬ ಇದ್ದಂಗೆ ನೋಡ್ರಿ. ಹಿಂದಿನ ಕಾಲದಿಂದನೂ ಆಚರಣೆ ಮಾಡ್ಕೊತ ಬಂದಿರುವಂಥ ಹಬ್ಬ ಹರಿದಿನಗಳಲ್ಲಿ ಏನಾದರೂ ಒಂದು ವಿಶೇಷತೆ ಇರ್ತೈತಿ. ಅದ್ರ ಜೊತೆಗೆ ಅದಕ್ಕೆ ಏನಾದರೂ ಒಂದು ಅರ್ಥಪೂರ್ಣವಾಗಿಯೇ ಆ ಹಬ್ಬಗಳು ಇರ್ತಾವೆ. ಈ ಹಬ್ಬದೊಳಗೆ ಈ ಥರದ ಅಡುಗೆ ಮಾಡ್ಬೇಕಾ, ಈ ಥರದ ಸಂಪ್ರದಾಯನ ಪಾಲಿಸ್ಬೇಕಂತ ಮಾಡಿರ್ತಾರಲ್ಲ, ಅದರಿಂದ ಒಂದು ಸೈಂಟಿಫಿಕ್ ಆಗಿನೂ ಕೂಡ ಹೆಲ್ತ್ ಬೆನಿಫಿಟ್ಸ್ನು ಕೂಡ ಜಾಸ್ತಿ ಇರ್ತಾವ. ಸೊ ಯುಗಾದಿ ಹಬ್ಬ ಇವಾಗೆಲ್ಲ ಬೇಸಿಗೆ ಐತಿ ನೋಡ್ರಿ, ಕಣ್ಣೂರಿ ಮತ್ತು ಪಾದ ಉರಿ ಅಂದ್ರೆ ದೇಹ ಉಷ್ಣತೆಯಿಂದ ಕೂಡಿರ್ತೈತಿ. ಈ ಹಬ್ಬದೊಳಗೆ ಹಳೆ ಕಾಲದಲ್ಲಿ ಅಂತನೂ ಕೂಡ ಬಂದಿರುವಂಥ ಒಂದು ಸಂಪ್ರದಾಯ ನಮ್ಮ ಕಡೆ ಮಾಡ್ತಿದ್ದನ್ನ ಹೇಳಕತ್ತಿದ್ದೀನಿ. ಸೊ ಎಲ್ಲ ನೀರಿನ ಅಂಶ ಇರುವಂಥ ಹಣ್ಣುಗಳನ್ನು ಸೊ ಎಲ್ಲನೂ ಒಂದು ಬೇವು ಬೆಲ್ಲದೊಳಗೆ ಹಾಕಿ ಬೇವು ಬೆಲ್ಲ ಅಂತ ಹೇಳಿ ಎಲ್ಲ ಓಣೆನವ್ರಿಗೆ ನಮ್ಮ ಬೇವು ಬೆಲ್ಲ ಅವ್ರಿಗೆ ಕೊಡೋದು, ಅವ್ರ ಬೇವು ಬೆಲ್ಲ ನಾವು ಕುಡಿಯೋದು, ಈ ಥರ ಎಲ್ಲ ಮಾಡ್ತಾರ ನಮ್ಮ ಕಡೆಗೆ. ಇಲ್ಲಿ ಮಾಡಂಗಿಲ್ಲ. ನಾಳೆಗೆ ಯುಗಾದಿ ಪಾಡ್ಯ ಐತಂದ್ರೆ ಇವತ್ತಂತಾನೆ ನಮ್ಮವ್ವ ಬಜಾರ್ಗೆ ಹೋಗಿ ಒಂದು ಮಣ್ಣಿನ ಗಡಿಗೆ ತರಕ್ರಿ ಫ್ರೆಂಡ್ಸ. ಆ ಮಣ್ಣಿನ ಗಡಿಗೆ ತೊಗೊಂಬಂದು ಅದ್ರೊಳಗೆ ನಾಳೆಗಂತ ಇದ್ರೆ ಇವತ್ತು ಅಡ್ವಾನ್ಸ್ ಅಂತ ತರಾರ ನೋಡ್ರಿ ಎಲ್ಲ. ಮತ್ತು ಹಬ್ಬ ಅಂತಂದ್ರೆ ಮತ್ತೆಲ್ಲ ಸಂತಿ ಪಂತಿ ಎಲ್ಲ ಹಚ್ಚಿರ್ತಿದ್ರು. ಹೋಗಿ ಎಲ್ಲ ಹಣ್ಣುಗಳನ್ನ ತೊಗೊಂಬರೋರು. ಹಣ್ಣುಗಳನ್ನ ತೊಗೊಂಡು ಒಂದು ಮಣ್ಣಿನ ಗಡಿಗೆನೂ ಕೂಡ ತೊಗೊಂಬರೋರು. ಅದನ್ನ ಎಲ್ಲ ಸ್ವಚ್ಛಗೆ ಒಂದು 2-3 ಸರಿ ತೊಳೆದು ರಾತ್ರಿನೇ ನೀರು ತುಂಬಿ ಇಟ್ಟಿರೋರು. ಬೆಳಗ್ಗೆ ಎದ್ದು ಜಳಕ ಗಿಳಕ ಅದೆಲ್ಲನೂ ಕೂಡ ಮಾಡಿಕೊಂಡು ಮತ್ತೆಲ್ಲ ಸೊ ಹೊಸ ಹುಣಸೆ ಹಣ್ಣು ನೆನೆ ಇಟ್ಟಿರೋರು. ಆಮೇಲೆ ಮಾವಿನಕಾಯಿ ರೀ, ಆಮೇಲೆ ಬೇವು ಮತ್ತು ಬೆಲ್ಲ, ಕಲ್ಸಕ್ರಿ, ಅಜ್ವಾನ, ಆಮ್ಯಾಗ ಜೀರಿಗೆ, ಸಾರಿ ಜೀರಿಗೆ, ಮತ್ತು ಬಾಳೆಹಣ್ಣು, ದ್ರಾಕ್ಷಿ, ಇನ್ನೂ ಕೆಲವೊಂದಿಷ್ಟು ಹಣ್ಣುಗಳ್ರಿ ಫ್ರೆಂಡ್ಸ್. ಇವೆಲ್ಲನೂ ಕೂಡ ಅವನ್ನ ಅವಾಗೆಲ್ಲ ಮಿಕ್ಸಿ ಗಿಕ್ಸಿ ಏನು ಮಾಡ್ತಾ ಇರಲಿಲ್ಲ. ಈಗೆಲ್ಲ ಜ್ಯೂಸ್ ಅಂತೇಳಿ ಕುಡಿತಾರೆ. ಬಟ್ ನಮ್ಮ ಅವ್ವ ಮಾಡ್ತಿರುವಂಥದ್ದು ನನಗೆ ನೆನಪಿರುವಂಥ ಪ್ರಕಾರ ಮಿಸ್ ಮಾಡ್ಕೊತಿರುವುದು ಏನಪ್ಪ ಅಂದ್ರೆ ಆ ಹಣ್ಣುಗಳನ್ನೆಲ್ಲನೂ ಕೂಡ ಅದನ್ನೆಲ್ಲ ಕಿವುಸ್ತಿದ್ರು ಫ್ರೆಂಡ್ಸ್. ಕಿವುಚಿ ಮತ್ತು ಆ ಒಂದು ಮಣ್ಣಿನ ಗಡಿಗೆ ಒಳಗೆ ಹಾಕಿ ಮತ್ತು ಹುಣಸೆಹಣ್ಣಿನ ರಸ ಹಿಂಡ್ತಿದ್ರು, ಹೊಸ ಹುಣಸೆಹಣ್ಣಿನ ರಸ. ಅದು ಹೊಸ ವರ್ಷ ಯುಗಾದಿ ಅಂತಂದ್ರೆ ಎಲ್ಲ ಹೊಸದು ಹಣ್ಣು ಹಂಪ್ಲ ಈ ಥರದ್ದೆಲ್ಲನೂ ಕೂಡ ಹಾಕೋರು. ಹಾಕಿ ಹಣ್ಣು ಮತ್ತು ಆಮೇಲೆ ಕಲ್ಸಕ್ರೆ ಹಾಕೋರು. ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೋರು. ಹಾಕಿ ಒಂಟುಂಟ್ಲೆನೆ ಬೆಳಗ್ಗೆನೆ ಎದ್ದು ಅದನ್ನೆಲ್ಲನೂ ಕೂಡ ಮಾಡಿ ಬೆಲ್ಲನೂ ಹಾಕೋರು ಮತ್ತು ಕಲ್ಸಕ್ರೆನೂ ಹಾಕೋರು. ಸಕ್ಕರೆ ಹಾಕ್ತಿದ್ದಿಲ್ಲ, ಕಲ್ಸಕ್ರೆ ಹಾಕೋರು. ಕಲ್ಸಕ್ರೆ ತಂಪ ನಿಮ್ಗೆ ಗೊತ್ತಿರ್ಬೋದು. ಸೊ ಇದೆಲ್ಲ ಹಾಕಿ ನಮ್ಗೆ ಎಷ್ಟು ಪ್ರಮಾಣದೊಳಗೆ ಬೇಕು ಮತ್ತು ನಾವು ಎಷ್ಟು ಜನಕ್ಕೆ ಹಂಚ್ತೀವಿ, ನಮ್ಮ ಮನೆಗೆ ಎಷ್ಟು ಮಂದಿ ಅದೀವಿ, ಅದ್ರ ಮ್ಯಾಗ ಗಡಿಗೆ ತರ್ತಿದ್ರು. ತಂದು ಅದನ್ನೆಲ್ಲ ಬೆಳಗ್ಗೆನೆ ಮಾಡಿ ಮುಚ್ಚಿಟ್ಬಿಡ್ತಿರು. 11, 12 ಸುಮಾರು ಅದೆಷ್ಟು ತಂಪಗ ಜುನು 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 ಅಂತಿತ್ತು ನೋಡ್ರಿ ಅದು ಬೇವು ಬೆಲ್ಲ. ಅದನ್ನ ಹಾಗೆ ಕುಡಿತಾ ಕುಡಿತಾ ಹುಳಿ ಹುಳಿ ಸ್ವೀಟ್ ಸ್ವೀಟ, ಮತ್ತು ಬಾಯಾಗೆಲ್ಲ ದ್ರಾಕ್ಷಿ ಸಿಗ್ತಿದ್ವು, ಖಜೂರಿ ಸಿಗ್ತಿದ್ವು, ಆಮೇಲೆ ಬಾಳೆಹಣ್ಣು ಇದೆಲ್ಲನೂ ಕೂಡ ತಿನ್ನೋದು ಮತ್ತು ಅದ್ರ ಜೊತೆ ಕುಡಿಯೋದು ಭಾಳ ಖುಷಿ ಕೊಡ್ತಿತ್ತು. ಬಟ್ ಅದನ್ನೆಲ್ಲನೂ ಕೂಡ ಇಲ್ಲಿ ಮದುವೆ ಆದ್ಮ್ಯಾಗ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ. ಆಮೇಲೆ ಹೊಸ ಬಿಸ ಅರ್ಬಿ ಅಂತಂದ್ರೆ ಅಷ್ಟೊಂದು ನೆನಪಿಲ್ಲ, ಅರ್ಬಿ ಗಿರ್ಬಿ ತೊಗೊತಿದ್ರೆ ಇಲ್ಲ. ಆದ್ರೆ ದೀಪಾವಳಿಗೆ ತೊಗೊಂಡೇ ತೊಗೊತಿದ್ವಿ. ಯಾಕಂದ್ರೆ ನಮ್ಮ ಅಂಗಡಿ ಐತಿ ನೋಡ್ರಿ, ಅಂಗಡಿ ಓಪ್ನಿಂಗಿಗೆ ಅಂಗಡಿ ಪೂಜೆ ಇರ್ತಿತ್ತಲ್ಲ, ಲಕ್ಷ್ಮಿ ಮಾಡ್ತಿದ್ವಿ. ಸೊ ಹಾಗಾಗಿ ಹೊಸ ಅರ್ಬಿ ತೊಗೊಂಡೇ ತೊಗೊತಿದ್ವಿ. ಯುಗಾದಿಗೆ ಅಷ್ಟು ನೆನಪಿಲ್ಲ, ಬಟ್ ಅಂದ್ರೂ ಕೂಡ ಭಾಳ ಖುಷಿ ಕೊಡ್ತೈತ್ರಿ ಯುಗಾದಿ ಹಬ್ಬ. ಬಟ್ ಇಲ್ಲಿ ಇರೋದ್ರಿಂದ ಇಲ್ಲಿ ಏನಿಲ್ರಿ, ಇಲ್ಲಿ ಮಲ್ಯಂಗುಡಿ ಅಂತ ಐತಿ. ಸೊ ಅಲ್ಲಷ್ಟೇ ಸ್ವಲ್ಪ ಬೆಲ್ಲದ ನೀರದಿಲ್ಲ ಪಾನಕ ಅಂತ ಕೊಡ್ತಿರ್ತಾರ. ಇದನ್ನ ಬಿಟ್ಟ ಇಲ್ಲೆಲ್ಲ ಮಾಡಂಗಿಲ್ರಿ. ಸೊ ನಿಮ್ಮ ಕಡೆಗೆ ಯಾರಾದರೂ ಮಾಡ್ತಿದ್ರ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಅದನ್ನೆಲ್ಲ ಭಾಳ ಮಿಸ್ ಮಾಡ್ಕೋತೀನಿ. ಮತ್ತು ಹಾಗೆ ಮಕ್ಕಳು ನಿನ್ನೆನೇ ಅರ್ಬಿ ತೊಗೊಂಬರ್ಬೇಕಂತ ಅನ್ಕೊಂಡೆ ಹೊಸ ವರ್ಷಕ್ಕೆ. ಸೊ ಮೊನ್ನೆ ಪೇಮೆಂಟ್ ಆಗಿತ್ತು ನಂದು, ಹಾಗಾಗಿ ತೊಗೊಂಬಂದ್ರೆ ಆಯ್ತು ಅಂತ ಅನ್ಕೊಂಡೆ. ಮತ್ತು ನಿನ್ನೆ ನೀರಂತೂ ಕೆಟ್ಟ ಜೀವ ತಿಂದವ್ರಿ, ಹೋಗೋದು ಬರ್ದು ಹೋಗೋದು ಬರ್ದು ಮಾಡಿದ್ವು. ಅದ್ರ ಜೊತೆಗೆ ಮತ್ತು ಹೊಲಸುನು ಬಂದು ಮತ್ತು ಬೇಕಲ್ರಿ, ಈಗ ಎಂಟೆಂಟು ದಿನ ನೀರು ಸಾಲಂಗಿಲ್ಲ ಬ್ಯಾಸ್ಗ್ಯಾಗ. ಮತ್ತು ಇಲ್ಲಿ ಆಜು ಬಾಜು ಹಿಂಗೆ ಕುಡಿಯೋ ನೀರಂದ್ರೂ ಕೂಡ ಮತ್ತು ಕೊಂಡುಕೊಂಡೇ ತರಬೇಕು. ಎಲ್ಲರಿಗೆ ನೀರು ಸಾಲಂಗಿಲ್ಲ, ಎಲ್ಲರೂ ಸ್ಟೋರ್ ಮಾಡಿಟ್ರು ಕೂಡ ಸಾಲಂಗಿಲ್ಲ ಹಂಗಂತೇಳಿ ಮೇನ್ ಅದು ಬೇಕಲ್ಲ, ಯೂಸ್ ಮಾಡಕ್ಕಂತೂ ಬೋರೇ ನೀರು ಅದಾವ. ಸೊ ಹಾಗಾಗಿ ಹೋಗೋದೇ ಆಗ್ಲಿಲ್ಲ ರೀ ನಂಗೆ, <clears throat> late night ಆಗಿಬಿಡ್ತು. ಸೊ ಯಜಮಾನ್ರು ಕೂಡ ಬ್ಯಾಡ ಅಂದ್ಬಿಟ್ರು. ಮತ್ತು ಇವತ್ತು ಅಮಾಸಿ, ನಾಳೆಗೆ ಹಬ್ಬ, ಇವತ್ತೂ ಕೂಡ ತರೋದಾಗಲಿಲ್ಲ. ಸೊ ನಿನ್ನೆ ತಂದ್ರೆ ನಾಳೆಗೆ ಹಾಕೋದಕ್ಕೆ ಬರ್ತಿತ್ತು. ನನಗೂ ಸ್ವಲ್ಪ ಅರ್ಬೆಗಳು ಹಿಂಗೆ ಎಲ್ಲಿಗಾರ ಹೋದ್ರ ಬಂದ್ರೆ ಒಂದೇ ಜೊತೆ ಆಗ್ಬಿಟ್ಟವ್ರಿ, ಎರಡು ಜೊತೆ ಅದಾವ ಅಷ್ಟೇ. ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಪ್ಪ ಅಂದ್ರೆ ಸ್ವಲ್ಪ ಚೇಂಜಸ್ಗಳನ್ನ ಮಾಡ್ಕೋಬೇಕು, ನಿಮಗೂ ಖುಷಿ ಕೊಡ್ಬೇಕು. ಒಂದೇ ಬಟ್ಟೆ ಒಂದೇ ಮನೆ ನಮ್ಮೊಬ್ರದೇ ಮಾತ ನಿಮಗೂ ಬೇಜಾರಾಗ್ತಿರ್ತೈತಿ. ಈ ಥರ ಅನ್ಕೊಂಡಿದ್ದೆ, ಆದ್ರೆ ಆಗಲಿಲ್ಲ. ಮತ್ತು ನಾಳೆಗೆ ಆಯಿತಪ್ಪ ಅಂತಂದ್ರೆ ಹಬ್ಬದ ದಿನ ತರದರ ಹೋಗಿ ನಾಳೆ ತೊಗೊಂಬರ್ತೇನೆ ರೀ ಬಟ್ಟೆನ. ಭಾಳ ಮಿಸ್ ಮಾಡ್ಕೊತೀನಿ ತವ್ರ ಮನೇನ ನಾನು. ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಅವ್ರ ಮನೆಗೆ ಹೋಗ್ತಿದ್ವಿ, ಅವ್ರ ಮನೆಯ ಬೇವು ಬೆಲ್ಲ ನಾವು ಕುಡಿತಿದ್ವಿ, ನಮ್ಮ ಮನೆಗೆ ಅವ್ರನ್ನ ಕರ್ಕೊಂಬರ್ತಿದ್ವಿ. ಓಣೆನರಿಗೆ ಅದೆಲ್ಲ ಅವ್ವ ಎಲ್ಲರಿಗೆ ಹಂಚುತ್ತಿದ್ದಳ್ರಿ ಫ್ರೆಂಡ್ಸ್, ಎಲ್ಲರನ್ನೂ ಕರೆದು. ಮತ್ತು ಅವ್ರ ಮನೆಗೆ ನಾವು ಹೋಗಿ ನಮ್ಮ ಮನೆಗೆ ಅವ್ರು ಬಂದು ಭಾಳ ಖುಷಿ ಕೊಡ್ತೈತೆ. ಇಲ್ಲೆಲ್ಲ ಈ ಸಿಟಿ ಊರ ಕಡೆ ಸಿಗೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಾವಾಯ್ತು ಮನೆ ಆಯಿತು ಅನ್ನಂಗೆ ಅನ್ಸ್ಬಿಡ್ತೈತಿ. ಬಟ್ ಬೇಜಾರು ಸಿಟಿ ಊರ ನೋಡೋಕ್ಕಷ್ಟೇ ಚಂದ ದೂರದವ್ರಿಗೆ. ನನ್ನ ಕಡೆ ಎಲ್ಲ ಇದ್ದವ್ರು ಅಂತಾರ, ನೀ ಸಿಟಿ ಊರಾಗ ಇರ್ತೀನಿ ನಿನ್ನ ಜೀವನ ಆರಾಮಂತ ಅಂತ ಅಂತಾರ. ನಾವಂತೀವಿ ಹಳ್ಳಿ ವಾತಾವರಣದಾಗ ಒಬ್ರಿಗೊಬ್ರು ಖುಷಿ ಇರ್ತೈತೆ ಅಲ್ಲೇ ಅಂತ ನಾವು ಹಿಂಗೆ ಅಂತೀವಿ. ಹಾಗೆ ಕೆಲವು ಸಲ ನಾವು ಉಟ್ಟು ಸೀರೆ ನಮ್ಗೆ ಚಂದ ಕಾಣಂಗಿಲ್ಲ, ಬೇರೆದವ್ರಿಗೆ ಚಂದ ಕಾಣಂತಂತಾರಲ್ಲ, ಅದೇ ಥರ ಅಂತ ಅನಿಸ್ತೈತಿ. ಬಟ್ ಏನೇ ಇರಲಕ್ಕ ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದೇನಪ್ಪ ಅಂತಂದ್ರೆ ನಾವು ಇವತ್ತ ಅದೇ ಹೇಳ್ದಂಗ ಇವತ್ತು ನಾವ ಮಲ್ಲಿಗೆ ಹೇಳ್ತೀವಪ್ಪ ಅಂತಂದ್ರೆ ನಮ್ಗೆ ಅದೇ ಒಂದು ಹೊಸ ವರ್ಷ, ಒಂದು ಹೊಸ ದಿನ. ಪ್ರತಿ ದಿನನೂ ಕೂಡ ಇವಾಗ ಹೊಸ ವರ್ಷ ಹೊಸ ಜೀವನ ಅಂತಲೇ ಸೆಲೆಬ್ರೇಷನ್ ಮಾಡುವಂಥ ಕಾಲ ಐತಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಖುಷಿ ಖುಷಿಯಿಂದ ಇರ್ರಿ ಅಂತ ಕೇಳ್ಕೊಂತ ವಿಡಿಯೋದೊಳಗೆ ಮತ್ತೇನೇ ಇಲ್ರಿ, ಸಿಂಪಲ್ಲಾಗಿ ವಿಡಿಯೋನ ಎಂಡ್ ಮಾಡಕತ್ತೀನಿ. ಮತ್ತೆ ನಾಳೆ ಸಿಗ್ತೀನಿ. ಹಬ್ಬದ ವಿಡಿಯೋ ಒಂದಿನ ಲೇಟಾಗಿ ಬರ್ಬೋದ. ಸೊ ಮದುವೆ ವಿಡಿಯೋ ಹಾಕಾಕತ್ತೀನಿ, ಮದುವೆ ಫೋಟೋಸ್ ಎರಡು ವಿಡಿಯೋ ಆಗಿದಾವೆ, ಸ್ವಲ್ಪ ಲೆಂತಿ ಆಗಿದಾವ. ಸೊ ಅಂದ್ರೆ ನೋಡ್ರಿ, ಎಲ್ಲನೂ ಕವರ್ ಮಾಡಿದ್ದೀನಿ ಫೋಟೋಗಳು ಹಂಗಂತೇಳಿ. ಈ ವಿಡಿಯೋದ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಹಬ್ಬನ ಯಾವ ಥರ ಆಚರಣೆ ಮಾಡಿದ್ರಿ, ನೀವು ಹೊಸ ಬಟ್ಟೆ ತೊಗೊಂಡಿದ್ರಿ ಏನು ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಬಾಯ್.